ನಾಳೆಯಿಂದ 3 ದಿವಸಗಳ ಕಾಲ ರಜೆ ಇರುವುದರಿಂದಾಗಿ ತಮ್ಮ ತಮ್ಮ ಊರುಗಳಿಗೆ ಪ್ರಯಾಣ ಮಾಡೋದಕ್ಕೆ ಜನಸಾಮಾನ್ಯರು ಮುಂದಾಗಿದ್ದಾರೆ. ಹಾಗಾಗಿ ಊರಿನ ಕಡೆ ಹೊರಟವರಿಗೆ ಖಾಸಗಿ ಸಾರಿಗೆ ಶಾಕ್ ಕೊಟ್ಟಿದೆ. ಹೇಗೆ ಶಾಕ್ ಕೊಟ್ಟಿದೆ ನೋಡ್ತಾ ಹೋಗೋಣ. 2-3 ಪಟ್ಟು ದರವನ್ನು ಏರಿಸಿ ಖಾಸಗಿ ಬಸ್ ಮಾಲೀಕರು ಜನಸಾಮಾನ್ಯರಿಗೆ, ಪ್ರಯಾಣಿಕರಿಗೆ ಶಾಕ್ ಕೊಟ್ಟಿದ್ದಾರೆ. ಖಾಸಗಿ ಬಸ್ಗಳ ಪದೇ ಪದೇ ಸುಲಿಗೆಯ ವಿರುದ್ಧ ಜನರು ಕೂಡ ಸಿಡಿದೆದ್ದಿದ್ದಾರೆ. ನಾಳೆಯಿಂದ 3 ದಿನ ಸಾಲು ಸಾಲು ಸರ್ಕಾರಿ ರಜೆ ಇದೆ. ಗಣರಾಜ್ಯೋತ್ಸವ ಇದೆ. ಇವತ್ತು 25 ದಿನಾಂಕ, ನಾಳೆ 26. ಗಣರಾಜ್ಯೋತ್ಸವ ಇರೋದ್ರಿಂದಾಗಿ ಶುಕ್ರವಾರ ರಜಾ ಇದೆ. ಶನಿವಾರ ಅಂದಾಗ ಫೋರ್ತ್ ಸ್ಯಾಟರ್ಡೆ ಅಂದರೆ 4ನೇ ಶನಿವಾರ, ಹಾಗಾಗಿ ಹಲವರಿಗೆ ರಜೆ ಇರುತ್ತೆ. 28 ಭಾನುವಾರ, ಅವತ್ತು ಕೂಡ ರಜೆ ಇರೋದ್ರಿಂದಾಗಿ ಈ ಸಾಲು ರಜೆಯ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ಊರಿಗೆ ಹಲವರು ಪ್ರಯಾಣವನ್ನು ಬಳಸ್ತಾ ಇದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಖಾಸಗಿ ಬಸ್ಗಳು ದರವನ್ನು ಹೆಚ್ಚಿಸಿದ್ದಾವೆ. 2-3 ಪಟ್ಟು ಹೆಚ್ಚಿಸಿರೋದ್ರಿಂದಾಗಿ ಜನಸಾಮಾನ್ಯರು ಹೈರಾಣಾಗಿ ಹೋಗಿದ್ದಾರೆ. ಜನವರಿ ತಿಂಗಳಿನಲ್ಲಿ ಎರಡನೇ ಬಾರಿಗೆ ಸಿಕ್ಕಂತಹ ಬ್ಯಾಕ್ ಟು ಬ್ಯಾಕ್ ರಜೆ ಇದು. ಇವತ್ತು ರಾತ್ರಿಯೇ ಸಿಲಿಕಾನ್ ಸಿಟಿಯಿಂದ ಜನ ತೆರಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸಾಲು ಸಾಲು ರಜೆ ಇರೋದ್ರಿಂದಾಗಿ ಊರಿನತ್ತ ಜನ ಹೊರಟಿದ್ದಾರೆ. ಖಾಸಗಿ ಬಸ್ಗಳ ಸುಲಿಗೆ ಅನ್ನೋದು ಎಷ್ಟರ ಮಟ್ಟಿಗಿದೆ ಅನ್ನೋದನ್ನು ನಾವು ಈ ಮೂಲಕ ನೋಡ್ಬೋದು. ನೋಡಿ, ಬೆಂಗಳೂರು ಹುಬ್ಬಳ್ಳಿ ಅಂದಾಗ ಸಾಮಾನ್ಯ ದಿನದ ದರ 600ರಿಂದ 1000 ರೂಪಾಯಿ, ಇಂದಿನ ಟಿಕೆಟ್ ದರ ದುಪ್ಪಟ್ಟಾಗ್ಬಿಟ್ಟಿದೆ. ಬೆಂಗಳೂರು ಮಂಗಳೂರು 500ರಿಂದ 1000 ರೂಪಾಯಿ ಇರ್ತಾ ಇತ್ತು, ಇಂದಿನ ದರ 1550ರಿಂದ 2000 ರೂಪಾಯಿವರೆಗೂ ಇದೆ. ಇನ್ನು ಬೆಂಗಳೂರು ಟು ಕಲಬುರಗಿ ಅನ್ನೋದಾದರೆ 900ರಿಂದ 1500 ರೂಪಾಯಿ ಯೂಶಲಿ ಇರ್ತಾ ಇತ್ತು, ಇಂದಿನ ದರ ಅಂತ ನೋಡೋದಾದರೆ 1900ಕ್ಕೂ ಹೆಚ್ಚಾಗಿದೆ. ಬೆಂಗಳೂರು ಮಡಿಕೇರಿ ಅಂದಾಗ 500 600 ಹಿಂಗೆ ತಲುಪಬೋದಾಗಿತ್ತು, ಈಗ 950ರಿಂದ 1600 ರೂಪಾಯಿ. ಬೆಂಗಳೂರು ಟು ಉಡುಪಿ 500ರಿಂದ 950 ರೂಪಾಯಿ, ಆದರೆ ಈಗ ಇವತ್ತಿನ ದರ 1700ಕ್ಕೂ ಹೆಚ್ಚು. ಬೆಂಗಳೂರು ಧಾರವಾಡ ಅಂದಾಗ 650ರಿಂದ 800 ರೂಪಾಯಿ, ಆದರೆ ಇವತ್ತಿನ ದರ ಅಂತ ನಾವು ನೋಡೋದಾದರೆ 1400 ರೂಪಾಯಿಗೂ ಹೆಚ್ಚಾಗಿದೆ. ಬೆಂಗಳೂರಿಂದ ಬೆಳಗಾವಿ 500ರಿಂದ 800 ರೂಪಾಯಿ ತಲುಪಿಡ್ಬೋದಾಗಿತ್ತು, ಆದರೆ 1300 ರೂಪಾಯಿಗೂ ಹೆಚ್ಚು ದರವನ್ನು ಕೊಡಬೇಕಾಗಿದೆ. ಬೆಂಗಳೂರು ದಾವಣಗೆರೆ ಅಂದಾಗ 450ರಿಂದ 600 ರೂಪಾಯಿ ಇತ್ತು, ಈಗ 900 ರೂಪಾಯಿಯಿಂದ 1300 ರೂಪಾಯಿವರೆಗೂ ಹೆಚ್ಚಳ ಮಾಡಲಾಗಿದೆ. ಬೆಂಗಳೂರು ಚಿಕ್ಕಮಗಳೂರು ಅಂದಾಗ 550 600 ರೂಪಾಯಿ ಇತ್ತು, ಈಗ 1100ಕ್ಕೂ ಹೆಚ್ಚಾಗಿದೆ, 1300 ರೂಪಾಯಿವರೆಗೂ ಟಿಕೆಟ್ ದರ ಇದೆ. ಬೆಂಗಳೂರು ಬೀದರ್ ಅಂದಾಗ 850ರಿಂದ 1200 ರೂಪಾಯಿ ಇರ್ತಾ ಇತ್ತು, ಈಗ 1600ಕ್ಕೂ ಹೆಚ್ಚು ಇದೆ. ಬೆಂಗಳೂರು ರಾಯಚೂರು ಅಂದಾಗ 600ರಿಂದ 900 ರೂಪಾಯಿ ಇರ್ತಾ ಇತ್ತು, ಆದರೆ ಇವತ್ತಿನ ದರ 1250ಕ್ಕೂ ಹೆಚ್ಚು. ಇನ್ನು ಬೆಂಗಳೂರು ಟು ಶಿವಮೊಗ್ಗ ಅಂತ ನಾವು ನೋಡ್ತಾ ಹೋಗೋದಾದರೆ 450ರಿಂದ 600 ರೂಪಾಯಿ ಯೂಶಲಿ, ಇವಾಗ ದುಪ್ಪಟ್ಟಾಗಿ ಹೋಗಿದೆ. ಬೆಂಗಳೂರು ಹುಬ್ಬಳ್ಳಿ ಅಂತ ನಾವು ನೋಡ್ತಾ ಹೋಗೋದ್ರಾದ್ರೆ 600ರಿಂದ 1000 ರೂಪಾಯಿ ಇರ್ತಾ ಇತ್ತು, ಈಗ 1700ರಿಂದ 2500 ರೂಪಾಯಿ.
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾ ಹೋಗ್ತಾರೆ. ಮಂಜು, ಸಾಲು ಸಾಲು ರಜೆ ಅಂದಾಗ ಬೆಂಗಳೂರು ಅರ್ಧಕ್ಕರ್ಧ ಖಾಲಿ ಆಗ್ಬಿಡುತ್ತೆ. ಬಟ್ ಕೆಲವರು ಟ್ರೈನ್ನ ಆಶ್ರಯಿಸ್ತಾರೆ, ಕೆಲವರು ಖಾಸಗಿ ಬಸ್ಸಲ್ಲೇ ಹೋಗುವಂಥ ಅನಿವಾರ್ಯ ಸ್ಥಿತಿ ಇರುತ್ತೆ. ಬಟ್ ಈ ಮಟ್ಟಕ್ಕೆ ದುಪ್ಪಟ್ಟು ಮಾಡಿಬಿಟ್ರೆ ಹೆಂಗೆ ಜನರು ಪ್ರಯಾಣವನ್ನು ಮಾಡೋದು? ಏನು ಹೇಳ್ತಿದ್ದಾರೆ ಈ ದರ ಏರಿಕೆ ಕುರಿತಂತೆ ಜನಸಾಮಾನ್ಯರು?
ಮತ್ತೆ ಈ ಖಾಸಗಿ ಬಸ್ಗಳು ಸಂಪೂರ್ಣವಾಗಿ ಬೆಂಗಳೂರಿನಿಂದ ಪ್ರಯಾಣ ಮಾಡುವಂತಹ ಬಹುತೇಕ ಖಾಸಗಿ ಬಸ್ಗಳು ಹೊರಗಿನ ಭಾಗಕ್ಕೆ ಹೋಗುವಂತವ್ರನ್ನೇ ಟಾರ್ಗೆಟ್ ಮಾಡುವಂತೆ ಪ್ರತಿ ಬಾರಿ ಕೂಡ ಮಾಡ್ತಾರೆ. ಹಬ್ಬ ಹರಿದಿನಗಳಂತ ಬಂದಾಗ 2 ಪಟ್ಟು, 3 ಪಟ್ಟು, 4 ಪಟ್ಟು ಖಾಸಗಿ ಬಸ್ಗಳ ಮಾಲೀಕರ ಮೇಲೆ ಆರೋಪ ಕೇಳಿ ಬರ್ತಾ ಇರ್ತದೆ. ಅದೇ ರೀತಿಯಂತಹ ಆರೋಪ ಮತ್ತೆ ಇದೀಗ ಕೇಳಿ ಬರ್ತಾ ಇರುವಂತದ್ದು. ನಾಳೆ ಗಣರಾಜ್ಯೋತ್ಸವ ಇದೆ, ನಾಡಿದ್ದು 4ನೇ ಶನಿವಾರ ಇದೆ, 28ನೇ ತಾರೀಕು ಭಾನುವಾರ ಆಗಿರೋ ಕಾರಣದಿಂದಾಗಿ ಒಟ್ಟು 3 ದಿನಗಳ ಕಾಲ ರಜೆ ಇದೆ. ಈ ರಜೆ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ನೆಲೆಸಿರುವಂತವರು ಆಯಾ ಪ್ರದೇಶಗಳಿಗೆ ತಮ್ಮ ತಮ್ಮ ಊರುಗಳಿಗೆ ಹೋಗ್ಬೇಕು ಅಂತ ಬುಕ್ಕಿಂಗ್ ಏನಾದ್ರು ಮುಂದಾಗ್ತಾ ಇದ್ರೆ ಖಾಸಗಿ ಬಸ್ಗಳಲ್ಲಿ ಆ ಬುಕ್ಕಿಂಗ್ ಅನ್ನೇ ಟಾರ್ಗೆಟ್ ಮಾಡ್ಕೊಂಡಿರುವಂತಹ ಖಾಸಗಿ ಬಸ್ಗಳ ಮಾಲೀಕರು ಪ್ರತಿ ಬಾರಿಯೂ ಕೂಡ ಏರಿಕೆ ಮಾಡುವಂತಹ ಸುಲಿಗೆ ಎನ್ನುವಂಥದ್ದು ಏನಿದೆಯೋ ಆ ಸುಲಿಗೆ ಈ ಬಾರಿಯೂ ಕೂಡ ಮುಂದುವರೆದ ಭಾಗವಾಗಿದೆ. ಉದಾಹರಣೆಗೆ ಬೆಂಗಳೂರಿಂದ ಶಿವಮೊಗ್ಗ ಹೋಗ್ಬೇಕು ಅಂತಂದ್ರೆ ಸಾಮಾನ್ಯ ದರ ಇಷ್ಟು ದಿನಗಳ ಕಾಲ ಅಂದ್ರೆ ನಿನ್ನೆವರೆಗೂ ಇದ್ದಂತಹ ಒಂದು ದರ ಎನ್ನುವಂಥದ್ದು 450 ರೂಪಾಯಿಂದ 600 ರೂಪಾಯಿ ಇರ್ತಾ ಇತ್ತು. ಆದ್ರೆ ಇಂದಿನಿಂದ ಬುಕಿಂಗ್ ಮಾಡಿದ್ರೆ 3 ದಿನಗಳವರೆಗೂ ಕೂಡ 250 ರೂಪಾಯಿ ಇದ್ದ ಟಿಕೆಟು 1600 ರೂಪಾಯಿ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಬೆಂಗಳೂರಿಂದ ಹುಬ್ಬಳ್ಳಿ ಇರುವಂತದ್ದು ಟಿಕೆಟು 600ರಿಂದ 1000 ರೂಪಾಯಿ ಇದ್ದಿದ್ದು 1700ರಿಂದ 2500 ಆಗಿದೆ. ಬೆಂಗಳೂರಿಂದ ಮಂಗಳೂರು ಹೋಗ್ಬೇಕಾದ್ರೆ 500 ರೂಪಾಯಿ 1000 ರೂಪಾಯಿ ಇದ್ದಂತಹ ಟಿಕೆಟು 1500ರಿಂದ 2000 2000 ಕ್ರಾಸ್ ಕೂಡ ಆಗ್ತಾ ಇದೆ. ಇದೇ ರೀತಿಯಾಗಿ 300-400 ಕಿಲೋಮೀಟರ್ಗಳ ಉದ್ದ ನಾನೇ ಹೋಗ್ಬೇಕು, ನನ್ನ ಮನೆ ಅಷ್ಟು ದೂರ ಇದೆ, ಬೆಂಗಳೂರಿಂದ ಖಾಸಗಿ ಬಸ್ಗಳನ್ನ ಬುಕಿಂಗ್ ಮಾಡ್ಕೊಂಡು ಹೋಗ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಏನಾದ್ರು ಪ್ರಯಾಣಿಕರು ಮುಂದಾಗ್ತಾ ಇದ್ರೆ ಅದೇ ರೀತಿಯಾದಂತಹ ಸಮಸ್ಯೆ ಪ್ರತಿ ಬಾರಿ ಕೂಡ ಹಬ್ಬ ಹರಿದಿನಗಳಂತಹ ಸಂದರ್ಭದಲ್ಲಿ 3-3 ದಿನ 4-4 ದಿನ ರಜೆ ಇರುವಂತಹ ಸಂದರ್ಭದಲ್ಲಿ ಏನ್ ಸುಲಿಗೆ ಅನ್ನುವಂಥದ್ದು ಏನಾಗುತ್ತೋ ಖಾಸಗಿ ಬಸ್ಗಳಿಂದ ಅದೇ ರೀತಿಯಾದಂತಹ ಸುಲಿಗೆ ಈ ಬಾರಿಯೂ ಕೂಡ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ RTO ಇಲಾಖೆ ಅಧಿಕಾರಿಗಳ ವಿರುದ್ಧವಾಗೂ ಕೂಡ ಪ್ರಯಾಣಿಕರು ಕೆಂಗಣ್ಣು ಗುರಿಯಾಗುವಂತ ಕೆಲಸ RTO ಇಲಾಖೆ ಮೇಲೆ ಆಗ್ತಾ ಇದೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಈ ರೀತಿ ಏರಿಕೆ ಆಗ್ತಾ ಇದ್ರೆ ಈ ಖಾಸಗಿ ಬಸ್ಗಳ ವಿರುದ್ಧವಾಗಿ ಯಾಕೆ RTO ಇಲಾಖೆ ಸೂಕ್ತವಾದಂತಹ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ? 300-400 ರೂಪಾಯಿ ಇರುವಂತದ್ದು 1500 2000 ಮಾಡ್ತಾ ಇದ್ರೆ ಕಣ್ಮುಚ್ಕೊಂಡು ಕುಳಿತಿರುವಂತಹ ಅಧಿಕಾರಿಗಳು ಯಾಕೆ ಅವ್ರಿಗೇನಾದ್ರೂ ಹೋಗ್ತಾ ಇದೆಯಾ, ಜೇಬಿಗೆ ತುಂಬಿಸುವಂತ ಕೆಲಸ ಖಾಸಗಿ ಬಸ್ಗಳು ಮಾಲೀಕರು ಮಾಡ್ತಾ ಇದ್ದಾರಾ ಎನ್ನುವಂತ ನಿಟ್ಟಿನಲ್ಲಿ ಒಂದು ಟೀಕೆ ಮಾಡುವಂತ ಕೆಲಸ ಪ್ರಯಾಣಿಕರು ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಸದ್ಯ ಇನ್ನೂ 3 ದಿನಗಳ ಕಾಲ ರಜೆ ಇರುವಂತ ಕಾರಣದಿಂದಾಗಿ RTO ಇಲಾಖೆ ಅಧಿಕಾರಿಗಳು ಈ ಖಾಸಗಿ ಬಸ್ಗಳ ಸುಲಿಗೆ ಎನ್ನುವಂಥದ್ದು ಏನಿದೆಯೋ ಕೂಡಲೇ ಕ್ರಮಕ್ಕೆ ಮುಂದಾಗಿ ಪ್ರಯಾಣಿಕರ ನಡುವೆ ಇರುವಂತಹ ಆಕ್ರೋಶ ಕಡಿಮೆ ಮಾಡ್ತಾರಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಮುಂದಿರುವಂತಹ ಒಂದು ಪ್ರಶ್ನೆ ಆಗಿದೆ. ದಿವ್ಯಾ,
ಖಾಸಗಿ ಬಸ್ ಮಾಲೀಕರ ಸಮಜಾಯಿಷಿ ಏನು ದರ ಏರಿಕೆ ಕುರಿತಂತೆ?
ದಿವ್ಯಾ, ಪ್ರತಿ ಬಾರಿಯೂ ಕೂಡ ಖಾಸಗಿ ಬಸ್ಗಳ ಮಾಲೀಕರು ಒಂದೇ ಹೇಳುವುದು, ಈ ಒಂದು ದಿನಗಳಲ್ಲಿ ಅತಿ ಹೆಚ್ಚಾಗಿ ಪ್ರಯಾಣಿಕರು ಬಸ್ಗಳತ್ತ ಬರ್ತಾರೆ. ಜೊತೆಗೆ ಬಸ್ಗಳು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ನಮಗೂ ಕೂಡ ಒಂದ್ 100-200 ರೂಪಾಯಿ ಜಾಸ್ತಿ ಮಾಡ್ತೇವೆ. ಅದು ದೊಡ್ಡ ಮಟ್ಟದಲ್ಲಿ ಏನ್ ಮಾಡಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಪ್ರಯಾಣಿಕರನ್ನು ಕೂಡ ನಾವು ಒಂದೊಳ್ಳೆ ಸೇಫ್ಟಿ ಪ್ರಯಾಣದ ನಡುವೆ ಕರ್ಕೊಂಡು ಹೋಗ್ತೇವೆ. ಮಧ್ಯ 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 ಭಾಗದಲ್ಲಿ ನಾಲ್ಕಾರು ಭಾಗದಲ್ಲಿ ನಿಲ್ಲಿಸ್ತೇವೆ, ಬಸ್ಗಳನ್ನ ಸುರಕ್ಷಿತವಾಗಿ ನಿಲ್ಲಿಸ್ತೇವೆ. ಜೊತೆಗೆ ಅವ್ರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ಬೋದು, AC ಬಸ್ಗಳು ಇರುವಂತ ಕಾರಣದಿಂದಾಗಿ ಯಾವುದೇ ರೀತಿಯಂತ ಸಮಸ್ಯೆ ಆಗದಂಗೆ ಒಂದ್ 100 ರೂಪಾಯಿ 200 ರೂಪಾಯಿ ಜಾಸ್ತಿ ತೆಗೆದುಕೊಂಡು ಹೋಗ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಸಮಜಾಯಿಷಿಯನ್ನ ಕೊಡ್ತಾರೆ. ಆದ್ರೆ ಪ್ರಸ್ತುತವಾಗಿ ಆನ್ಲೈನ್ ನಲ್ಲೇ ನೋಡೋದಾದ್ರೆ ಬುಕಿಂಗ್ ಎನ್ನುವಂಥದ್ದು ಏನಿದೆಯೋ, ಆನ್ಲೈನ್ ಬುಕಿಂಗ್ ಸಿಸ್ಟಮ್ ಎನ್ನುವಂಥದ್ದು ಏನಿದೆಯೋ, ಪ್ರತಿ ಯಾವುದೇ ಒಂದು ಖಾಸಗಿ ಬಸ್ಗಳ ಒಂದು ಕಂಪನಿಗೆ ಹೋದ್ರೆ, ಎಕ್ಸಾಂಪಲ್ SRS bus ಆಗ್ಬೋದು, ವೋಲ್ವೋ, ಬೇರೆ ಬೇರೆ ಅಂದ್ರೆ ನಾನಾ ರೀತಿಯಂತ ಖಾಸಗಿ ಬಸ್ಗಳ ಒಂದು ಫೆಡರೇಷನ್ ಇದೆಯಾ, ಅದೆಲ್ಲವನ್ನೂ ಕೂಡ ಸರ್ಚ್ ಮಾಡಿದಾಗ ಈ ಒಂದು ರಜೆ ದಿನಗಳಲ್ಲೇ ದುಪ್ಪಟ್ಟು 4 ಪಟ್ಟು ಜಾಸ್ತಿ ಮಾಡುವಂತ ಕೆಲಸ ಪ್ರಕ್ರಿಯೆ ಎನ್ನುವಂಥದ್ದು ಏನಿದೆ ಮುಂದುವರೆದ ಭಾಗವಾಗಿ ಸುಮಾರು ವರ್ಷಗಳಿಂದ ನಡೀತಾ ಇದೆ. ಇದಕ್ಕೆ ತಂತ್ರ ಸೇರಿದಂತೆ ಅದನ್ನ ಬ್ರೇಕ್ ಹಾಕ್ಲಿಕ್ಕೆ RTO ಇಲಾಖೆ ಅಧಿಕಾರಿಗಳು ಎಷ್ಟೇ ಮುಂದಾದ್ರೂ ಕೂಡ ಇವರ ಒಂದು ಮಂಡುತನದ ಪ್ರಯೋಗ, ದುಪ್ಪಟ್ಟು ಹಣವನ್ನ ಕಿತ್ತು ತಿನ್ನುವಂತಹ ಒಂದು ಕೆಲಸ ಏನಿದೆಯೋ ಆ ಕೆಲಸಕ್ಕೆ ಮಾತ್ರ ಕಡಿವಾಣ ಬೀಳ್ತಾನೆ ಇಲ್ಲ ದಿವ್ಯಾ.
ರೈಟ್, thank you ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.